ಬನ್ನಿ ನೋಡೋಣ ಅಂತ ಆಯ್ತಾ, ಬನ್ನಿ ಹೋಗೋಣ.
ತಮ್ಮ ಮುಂದೆ ಬಾಗಿಲು ಮತ್ತು ಗೋಡೆ ಕಾಣಿಸ್ತಾ ಇದೆ. ಇದು ಹದಿನಾಲ್ಕನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯ. ಅವರು ಕೂಡ ಇಲ್ಲಿ ಬಾದಾಮಿಗೆ ಬಂದಿದ್ರು. ಬಾದಾಮಿ ಅವರ ಪ್ರಾಂತದಲ್ಲಿತ್ತು. ಅವರು ಸ್ವಲ್ಪ ದಿವಸ ಆಡಳಿತ ಮಾಡಿ ತಮ್ಮ ಅಭಿವೃದ್ಧಿ ಕೆಲಸ ನಾವು ಮಾಡಿದ್ರೆ ತಮ್ಮ ಶಾಸನದ ವ್ಯಕ್ತಪಡಿಸಿದ. ಉದಾಹರಣೆಗೆ ಅಲ್ಲಿ ಕಾಣ್ತಾ ಇದೆ ಹಳೆಗನ್ನಡ ಶ್ರೀ ವಿಜಯನಗರ ಸಾಮ್ರಾಜ್ಯ. ಅಕ್ಷರ ಮಾತ್ರ ಹಳೆಗನ್ನಡ ನೋಡಿ, ಶ್ರೀ ವಿಜಯನಗರ ಸಾಮ್ರಾಜ್ಯ. ಹೀಗೆ ವಾಲ್ ಇತ್ತು, ತುಂಬಾ ದೊಡ್ಡದು ಗೋಡೆ ಎಲ್ಲ ಇತ್ತು, ಫೋರ್ಟ್ ಇವೆಲ್ಲ ಕೇವ್ಸ್ ಟೆಂಪಲ್ ಉತ್ತರಾಭಿಮುಖ ಸರ್. ಈ ಗುಹಾಂತರ ದೇವಾಲಯ ಉತ್ತರಾಭಿಮುಖ. ಸೂರ್ಯನ ಕಿರಣ ಮಳೆ ನೀರು ಒಳಗಡೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ.
ಬನ್ನಿ ಹೋಗೋಣ ಒಳಗಡೆ.
ಬನ್ನಿ, ಮೂರನೇ ಗುಹೆ ಮಹಾವಿಷ್ಣು ಗುಹೆ ಅಂತ ಹೇಳಿ ಸರ್. ಬನ್ನಿ. ಇಲ್ಲಿ ವಿಷ್ಣು ಹಾವಿನ ಮೇಲೆ ಕುಳಿತಂತ ವಿಷ್ಣುವಿನ ವಿಗ್ರಹ ಇದೆ. ತಾವು ಬೇರೆ ಕಡೆ ಎಲ್ಲಾದ್ರೂ ನೋಡಿದ್ರೆ ಹಾವಿನ ಮೇಲೆ ಮಲಗಿದಂತ ವಿಷ್ಣು ಇರ್ತಾನೆ. ಆತನಿಗೆ ಆದಿಶೇಷ, ಅನಂತ ಶಯನ, ಪದ್ಮನಾಭ ಅಂತ ಹೇಳಿ ವಿವಿಧ ಹೆಸರಿಂದ ಕರಿತಾ ಇದ್ವಿ. ಅದ್ರಲ್ಲಿ ಹಾವಿನ ಮೇಲೆ ಕುಳಿತಂತ ವಿಷ್ಣುವಿಗೆ ನಾವು ಅನಂತ ಆಸನ ಅಂತ ಕರಿತಾ ಇದ್ವಿ. ಅನಂತ ಆಸನ. ಇಂಥ ಒಂದು ವಿಗ್ರಹವನ್ನು ಆರನೇ ಶತಮಾನದಲ್ಲಿ ಯಾಕೆ ನಿರ್ಮಾಣ ಮಾಡಿರ್ಬೋದು? ಇಂಥ ವಿಗ್ರಹದಿಂದ ಏನ್ ತಿಳಿಸಲ್ಪಟ್ಟಿದೆ ಅಂದ್ರೆ, ಆರನೇ ಶತಮಾನದಲ್ಲಿ ನಮ್ಮ ರಾಜ ಮಹಾರಾಜರು ಇಂತಹದ್ದೇ ಎತ್ತರವಾದ ಸಿಂಹಾಸನ ಮೇಲೆ ಕುಳಿತುಕೊಂಡು ಇದೇ ಶೈಲಿಯಲ್ಲಿ ಇದೇ ರೀತಿಯಾಗಿ ಕುಳಿತುಕೊಂಡು ತಮ್ಮ ರಾಜ್ಯಭಾರವನ್ನು ಮಾಡ್ತಾ ಇದ್ರು. ಸಭೆಗಳನ್ನು ಕರೆದಾಗ್ಲಿ, ತರಬೇತಿ ನೀಡಿದಾಗ್ಲಿ ಇದೇ ರೀತಿಯಾಗಿ ಕುಳಿತುಕೊಂಡು ತಮ್ಮ ರಾಜ್ಯಭಾರವನ್ನು ಮಾಡ್ತಾ ಇದ್ರು ಅಂತ ಇಂಥ ವಿಗ್ರಹದಿಂದ ಕೂಡ ತಿಳಿಸಲ್ಪಡೆ. ಜಗತ್ ಪ್ರಸಿದ್ಧ ಏಕೈಕ ವಿಷ್ಣುವಿನ ವಿಗ್ರಹ. ಇಂಥ ಹಾವಿನ ಮೇಲೆ ಕುಳಿತಂತ ವಿಷ್ಣುವಿನ ವಿಗ್ರಹ ನಮ್ಗೆ ನೋಡ್ಲಿಕ್ಕೆ ಎಲ್ಲಿ ಸಿಗೋದಿಲ್ಲ. ಬಾದಾಮಿ ಮೂರನೇ ಗುಹೆಯಲ್ಲಿ ಮಾತ್ರ ನಾವು ಕಾಣ್ತಾ ಇದ್ವಿ ನೋಡಿ. ಆ ಕಡೆ ಈ ಕಡೆ ಚಾಮಧಾರೆ ಅಂತ ಕೂಡ ಕರಿತಾ ಇದ್ವಿ. ವಿಷ್ಣುನ ಅಸಿಸ್ಟೆಂಟ್, ಸಹಾಯಕರು. ವಿಷ್ಣುನ ವಾಹನ ಮಾನವದಲ್ಲಿ ಗರುಡ ಕೂಡ ಇದೆ ನೋಡಿ. ಅದೇ ರೀತಿಯಾಗಿ ಮೇಲ್ಗಡೆ ನೋಡಿ ಕುಬೇರ, ಮಣಿಗೋ ಡಿಸೈನ್ಸ್ ಇದೆ, ಪೇಂಟಿಂಗ್ ಕೂಡ ಇದೆ ನೋಡಿ. ಮಧ್ಯದಲ್ಲಿ ನೋಡಿ ಗಜಲಕ್ಷ್ಮಿ, ಆ ಕಡೆ ನೋಡಿ, ಆ ಕಡೆ ಈ ಕಡೆ ಗಜಲಕ್ಷ್ಮಿ ಸಹ, ಆ ಕಡೆ ಈ ಕಡೆ ಆನೆಗಳಿದೆ, ಮಧ್ಯದಲ್ಲಿ ಲಕ್ಷ್ಮಿ ಇದ್ದಾಳೆ. ಇಲ್ಲಿ ನೋಡಿ ಹಿರಣ್ಯಕಶಿಪನ್ನು ಸಂಹಾರ ಮಾಡ್ತಾ ಇದ್ರು. ವಿಷ್ಣುನ ನಾಲ್ಕನೇ ಅವತಾರ ನರಸಿಂಹ ಅವತಾರ ಇದೆ ನೋಡಿ. ಇದು ವಿಷ್ಣುನ ಮೂರನೇ ಅವತಾರ ವರಾಹ ಅವತಾರ ಅಂತ ಹೇಳಿ. ವರಾಹ ಅಂದ್ರೆ ವೈಲ್ಡ್ ಬೋರ್ ಅಂತ ಕೂಡ ಕರಿತಾ ಇದ್ವಿ. ನಾವು ಎರಡನೇ ಗುಹೆಯಲ್ಲಿ ನೋಡಿದ್ವಲ್ಲ, ಇಲ್ಲಿ ಕೂಡ ದೊಡ್ಡದಾಗಿ ನಿರ್ಮಾಣ ಮಾಡೋಣ ಸರ್. ಇಲ್ಲಿ ನೋಡಿ ಹಿರಣ್ಯಾಕ್ಷ ರಾಕ್ಷಸ male and female cobra Vasuki Vasant ಅಂತ ಕೂಡ ಕರಿತಾ ಇದ್ವಿ. ಭೂದೇವಿಯನ್ನು ಸಂರಕ್ಷಣೆ ಮಾಡ್ತಾ ಇದೆ ಸರ್. ಇಲ್ಲಿ ನೋಡಿ ಶಾಸನ ಇದೆ, ಅಕ್ಷರ ಮಾತ್ರ ಹಳೆಗನ್ನಡ. ಇದು ಓದಿದ್ರೆ ಭಾಷೆ ಸಂಸ್ಕೃತ ಭಾಷೆಯಲ್ಲಿ ಒಳಗೊಂಡಿದೆ. ಇದರಲ್ಲಿ ಏನು ಉಲ್ಲೇಖ ಇದೆ ಅಂತಂದ್ರೆ, ನಮ್ಮ ಬಾದಾಮಿ ಚಾಲುಕ್ಯರಲ್ಲಿ ಒಂದನೇ ಪುಲಕೇಶ್ ಅಂತ ಬರ್ತಾನೆ, ಒಂದನೇ ಗುಹೆ ನಿರ್ಮಾಣ ಮಾಡ್ತಾನೆ. ಆತನ ಹಿರಿಯ ಮಗ ಕೀರ್ತಿವರ್ಮ ಎರಡನೇ ಗುಹೆ ನಿರ್ಮಾಣ ಮಾಡ್ತಾನೆ. ಆತನ ತಮ್ಮ ಮಂಗಳೇಶ ಮೂರನೇ ಗುಹೆಯನ್ನು ನಿರ್ಮಾಣ ಮಾಡಿ ನನ್ನ ಹಿರಿಯನಿಗೆ ನಾನು ದಾನವಾಗಿ ಕೊಟ್ಟಿದ್ದೇನೆ ಅಂತ ದಾನ ಪತ್ರವನ್ನು ವ್ಯಕ್ತಪಡಿಸಿದ್ದಾನೆ. ಇದಕ್ಕೆ ಮಂಗಳೇಶನ ಸ್ತಂಭ ಶಿಲಾಸ ಅಂತ ಕೂಡ ಕರಿತಾ ಇದ್ವಿ. ಅಕ್ಷರ ಮಾತ್ರ ಹಳೆಗನ್ನಡ, ಓದಿದ್ರೆ ಭಾಷೆ ಸಂಸ್ಕೃತ ಭಾಷೆಯಲ್ಲಿ ಒಳಗೊಂಡಿದೆ. ಅವರ ಮೂಲ ಭಾಷೆ ಕೂಡ ಸಂಸ್ಕೃತ ಆಗಿತ್ತು. ಇದು ಇತಿಹಾಸಕ್ಕೆ ಮೂಲ ಆದ್ರೆ ಈ ಶಾಸನ ಎಪಿಗ್ರಾಫಿಸ್ನೋಗ್ರಾಫರ್ ಮಾಡಿದ್ರೆ ಓದ್ಬಹುದು ಸರ್. ನಿರ್ಮಾಣ ಮಾಡಿದ್ದನ್ನು ದರ್ಪಣ ಸುಂದರಿ. ಇಲ್ಲಿ ನೋಡಿ ದೊಡ್ಡದಾದ ವಿಗ್ರಹ ಇದೆ ನೋಡಿ. ಮಹಾವಿಷ್ಣು ಗುಹಾಂತರ ದೇವಾಲಯಕ್ಕೆ ಅಷ್ಟು ಸೋಲ್ಜರ್ಸ್ ಇಲ್ಲಿ ನೋಡಿ, ಶಿವ ಪಾರ್ವತಿ ಸೋಮರಸವನ್ನು ಸೇವನೆ ಮಾಡ್ಬಿಟ್ಟಿದ್ರು. ಶಿವ ಮತ್ತು ಪಾರ್ವತಿ ಸೋಮರಸವನ್ನು ಸೇವನೆ ಮಾಡ್ಬಿಟ್ಟಿದ್ರು. ಇಲ್ಲಿ ನೋಡಿ, ಅರ್ಧ ನಾರೇಶ್ವರ, ಅರ್ಧ ನಟಿ ನಟೇಶ್ವರ, ಅರ್ಧ ಭಾಗ ಶಿವ ಇದ್ದಾನೆ, ಅರ್ಧ ಭಾಗ ಪಾರ್ವತಿ ಇದ್ದಾಳೆ. ಇಲ್ಲೊಂದು ಮಹಿಳೆ ವಿಗ್ರಹ ಕಾಣಿಸ್ತದೆ ನೋಡಿ ಸರ್. ಇಲ್ಲಿ ಡೈರೆಕ್ಷನ್ ಇಂದ್ರನ ವಾಹನ ಆನೆ ಅಥವಾ ಐರಾವತ ಕೂಡ, ಏಟ್ ಡೈರೆಕ್ಷನ್ ಐರಾವತ ಅಥವಾ ಆನೆ ಇದೆ ನೋಡಿ. ಇಲ್ಲಿ ನೋಡಿ ಮಹಿಳೆ ವಿಗ್ರಹ, ಚಿಕ್ಕದಾದ ವಿಗ್ರಹ ಇದೆ ನೋಡಿ. ಆ ಚಿಕ್ಕ ವಿಗ್ರಹ ಮಾತ್ರ ನೋಡಿ, ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಮಹಿಳೆ ತರ ಕಾಣಿಸುತ್ತೆ, ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಆಂಜನೇಯ ತರ ಕಾಣಿಸುತ್ತೆ. ಅಂದ್ರೆ ಶಿಲ್ಪಿಗೆ ಹೇಳ್ಬೇಕಾಗಿತ್ತು ಮಂಗಣ್ಣಿಂದ ಮಾನವನಾದ ಅಂತ ಹೇಳಿ. ಮೇಲೆ ಎರಡು ಕೋತಿಗಳಿವೆ, ಮಾವಿನ ಮರ ಇದೆ. ಮಾವಿನ ಹಣ್ಣು ಫೇಮಸ್ ಆಗಿತ್ತು, ತುಂಬಾ ಬೆಳಿತಾ ಇದ್ರು ಮಾವಿನ ಹಣ್ಣು. ಇವಾಗಿಲ್ಲ, ಇವಾಗೆಲ್ಲ ಕೆಮಿಕಲ್ ಆಗಿದೆ. ಇಲ್ಲಿ ನೋಡಿ ಮಹಿಳೆಯರ ಒಂದು ವೇಷಭೂಷಣ ನೋಡಿ, ಆರನೇ ಶತಮಾನದಲ್ಲಿ ಕಚ್ಚಿ ಹಾಕೊಂಡು ಸೇರಿ ಬಿಡ್ತಾರೆ ನೋಡಿ ಪೂಜಾ ಸಮಯದಲ್ಲಿ. ರಾಯಲ್ ಕಪಲ್ ಅಂತ ಕೂಡ ಕರಿತಾ ಇದೆ, ಅಪ್ಸರ್ ಅಂತ ಕೂಡ ಕರಿತಾ ಇದ್ವಿ. ಪೇಂಟಿಂಗ್ ಅವಾಗಿನ ಕಾಲದಲ್ಲಿ ಎಲ್ಲೇ ದೊರೆತಿದ್ದಿಲ್ಲ. ಈ ಒಂದು ಕಾಡಿನಲ್ಲಿ ಹೂವುಗಳನ್ನು, ಎಲೆಗಳನ್ನು, ಬೇರುಗಳನ್ನು, ಹರಳನ್ನು ತಂದು ಕೈಯಿಂದ ಅರಿತಾ ಇದ್ರು. ಅರಿದವರು ಲೇಪನ ಮಾಡ್ಕೆ ಹರ್ಬಲ್ ಪೇಂಟಿಂಗ್, ವೆಜಿಟೇಬಲ್ ಪೇಂಟಿಂಗ್ ಅಂತ ಕೂಡ ಕರಿತಾ ಇದ್ವಿ. ಸ್ವಲ್ಪ ಸ್ವಲ್ಪ ಉಳ್ಕೊಂಡಿದೆ ನೋಡಿ, ಒಂದ್ ಸಾವಿರದ ಐದು ನೂರು ವರ್ಷಗಳ ಹಿಂದಿಂದು painting, herbal painting, vegetable painting. ಮೇಲೆ ನೋಡಿ ನಂದಿ ಮೇಲೆ ಶಿವ ಗಣೇಶ ಕೂಡ ಇದೆ ನೋಡಿ. ಲಕ್ಷ್ಮಿ ಇದ್ದಾಳೆ, ಸಬ್ ಗಾಡ್ಸ್ ಇದಾರೆ, ಸಬ್ ಗಾಡ್ಸ್ ನೋಡಿ. ಕುಬೇರ, ಇಂದ್ರ, ಯಮ, ಅಗ್ನಿ, ವಾಯವ್ಯ, ವರುಣ ಎಲ್ಲ ಇರ್ತಾರೆ ನೋಡಿ. ವಿಷ್ಣುನ ವಾಹನ ಮಾನವದಲ್ಲಿ ಗರುಡ ಇದೆ ನೋಡಿ. ಆ ಕಡೆ ಈ ಕಡೆ ರೆಕ್ಕೆಗಳಿದೆ, ಅಪ್ಸರ ಕೂಡ ಇದೆ ನೋಡಿ ಸರ್. ರೆಕ್ಕೆ ಮೇಲೆ ಹೆಸರು ಬಳಸಬಿಟ್ಟಿದ್ದಾರೆ, ಶ್ರೀ ನಳವಳಿಕೆ ಅಂತ ಶಿಲ್ಪಿ ಹೆಸರು ಕೂಡ ಕಂಡು ಬಂದಿದೆ ನೋಡಿ. ಮೂರ್ ಹೆಡ್ ಕಾಣಿಸ್ತಾ ಇದೆ, ಒಂದ್ ಹೆಡ್ ಮುಚ್ಚೋಗಿದೆ ನೋಡಿ. ಇಲ್ಲಿ ನೋಡಿ, ಇಲ್ಲೆಲ್ಲ ಪೇಂಟಿಂಗ್ ಇದೆ ನೋಡಿ, ಹರ್ಬಲ್ ಪೇಂಟಿಂಗ್, ವೆಜಿಟೇಬಲ್ ಪೇಂಟಿಂಗ್. ಅವ್ರದೊಂದು ಕಟ್ಟಿಗೆಯಿಂದ ಕೂಡಿದಂತ ಅರಮನೆ ಚಿತ್ರ ಬಿಡಿಸಿದ್ರು, ಎಲ್ಲಾ ಹೋಗ್ಬಿಡಿದೆ, ಸ್ವಲ್ಪ ಸ್ವಲ್ಪ ಕಾಣ್ತಾ ಇದೆ ನೋಡಿ. Painting, herbal painting, vegetable painting ಇದೆ ನೋಡಿ. ಇಲ್ಲಿ ನೋಡಿ ವರುಣ ಆತನ ವಾಹನ ಮೊಸಳೆ ಕೂಡ ಇದೆ ನೋಡಿ, ಗಂಗಾನ ವಾಹನ ಕೂಡ ಮೊಸಳೆ ಇದೆ. ಇಲ್ಲಿ ನೋಡಿ ಇದು ವಿಷ್ಣು, ಇದು ವಿಷ್ಣುನ ನಾಲ್ಕನೇ ಅವತಾರ ವಿಜಯ ನರಸಿಂಹ ಅಂತೇಳಿ. ತಾವು ಹಂಪಿಯಲ್ಲಿ ನೋಡಿರ್ಬೋದು ಉಗ್ರ ನರಸಿಂಹ ಅಂತೇಳಿ. ಇದು ಉಗ್ರ ನರಸಿಂಹ ಅಲ್ಲ, ದುಷ್ಟ ಶಕ್ತಿಯನ್ನು ಸಂಹಾರ ಮಾಡಿ ನಗುವಂತ ಸನ್ನಿವೇಶ ನಾವು ಕಾಣ್ತೇವೆ. ಈತನಿಗೆ ವಿಜಯ ನರಸಿಂಹ ಅಂತ ಕೂಡ ಕರಿತಾ ಇದ್ವಿ. ವಿಜಯದ ಸಂಕೇತ ಅರಳದ ಕಮಲ ಇದೆ ನೋಡಿ ತಲೆ ಮೇಲೆ. ವಿಷ್ಣುನ ಹೆಣ್ಣಂದ್ರು ಶ್ರೀದೇವಿ ಮತ್ತು ಲಕ್ಷ್ಮಿ ಇದ್ದಾಳೆ. ವಿಷ್ಣುನ ಭಕ್ತ ಪ್ರಹ್ಲಾದ ಇದ್ದಾನೆ. ವಿಷ್ಣುನ ವಾಹನ ಮಾನವದಲ್ಲಿ ಗರುಡ ಕೂಡ ಇದೆ ನೋಡಿ. ವಿಜಯ ನರಸಿಂಹ ಹಂಪಿಯಲ್ಲಿ ನಾವು ಉಗ್ರ ನರಸಿಂಹ ಅಂತ ಕಾಣ್ತಾ ಇದ್ವಿ. ಇದಕ್ಕೆ ಈತನಿಗೆ ನಾವು ವಿಜಯ ನರಸಿಂಹ ಅಂತ. ಇಲ್ಲಿ ಹರಿಹರ ವಿಗ್ರಹ ಇದೆ. ಅರ್ಧ ಭಾಗ ಶಿವ, ಅರ್ಧ ಭಾಗ ವಿಷ್ಣು ಅಂತ ಸ್ಪಷ್ಟವಾಗಿ ನಾವು ಗುರುತಿಸಬಹುದು. ಇಲ್ಲಿ ಹೆಣ್ಣಂದ್ರಲ್ಲ ವಾಹನಗಳಿಲ್ಲ, ಅರ್ಧ ಭಾಗ ಶಿವ, ಅರ್ಧ ಭಾಗ ವಿಷ್ಣು, ಹರಿಹರ ವಿಗ್ರಹ ಇಲ್ಲಿ ಕೂಡ ದೊಡ್ಡದಾಗಿ ನಿರ್ಮಾಣ ಮಾಡೋದು ನೋಡಿ. ನಾವ್ ಎರಡನೇ ಗುಹದಲ್ಲಿ ನೋಡಿದ್ವಲ್ಲ ಸರ್, ವಾಮ ವಾಮನ ಅವತಾರ ವಿಷ್ಣುನ ಐದನೇ ಅವತಾರ, ಇಲ್ಲಿ ಕೂಡ ದೊಡ್ಡದಾಗಿ ನಿರ್ಮಾಣ ಮಾಡೋರು. ಒಂದ್ ಹೆಜ್ಜೆಯನ್ನು ಭೂಲೋಕ ಮೆಟ್ಟಿದ, ಎರಡನೇ ಹೆಜ್ಜೆ ಆಕಾಶಲಿಕ್ಕೆ ಅರ್ಧ ಚಂದ್ರ ಸೂರ್ಯನೇ ಸಾಕ್ಷಿ, ಮೂರನೇ ಹೆಜ್ಜೆ ಬಲಿಚಕ್ರ ಸಂಹಾರ ಮಾಡ್ದ. ವಾಮನ ಅವತಾರ ಕಟ್ಟಾಗಿದೆ. ಶುಕ್ರಾಚಾರ್ಯ, ಬಲಿಚಕ್ರವರ್ತಿ ರಾಜ, ಆತನ ಹೆಂಡತಿ ವಿಂಧ್ಯಾವಳಿ ಅರ್ಘ್ಯನು ಮಾಡ್ತಾರೆ, ದಾನವನ್ನು ಕೊಡ್ತಾರೆ. ಇಲ್ಲಿ ಕೂಡ ದೊಡ್ಡದಾಗಿ ನಿರ್ಮಾಣ ಮಾಡ್ತಾರೆ.
ಇಲ್ಲಿ ನೋಡಿ ಸರ್, ಸ್ವಲ್ಪ ಈ ಕಡೆ ಬನ್ನಿ. ರಾಜ ಕುಳಿತಂಗೆ ಕಾಣಿಸ್ತಾ ಪ್ರಜೆಗಳೆಲ್ಲ ನಿಂತ ಹಾಗೆ ನಾವು ನಿಂತ್ಕೊಂಡಿವಿ. ಆಗಿನ ಕಾಲದಲ್ಲಿ ಸಭೆಗಳನ್ನು ಕರೆದಾಗ್ಲಿ ತರಬೇತಿಯನ್ನಾಗ್ಲಿ ಇಲ್ಲಿ ಮಾಡ್ತಾ ಇದ್ರು ನೋಡಿ. ಇದೇ ಯೋಗದಲ್ಲಿ ಇದೇ ರೀತಿಯಾಗಿ ಕುಳಿತುಕೊಂಡ್ರೆ ಯೋಚನೆಗಳು ಬರ್ತಾವೆ. ಯೋಗ ಪೊಸಿಷನ್. ಕಂಬಗಳು ನೋಡಿ, ಫಸ್ಟ್ ಸ್ಕ್ವೇರ್ ಇದೆ, ಸೆಕೆಂಡ್ ಒನ್ ಸರ್ಕಲ್ ಇದೆ, ಮತ್ತೆ ಥರ್ಡ್ ಒನ್ ಸ್ಕ್ವೇರ್ ಇದೆ. ಆರ್ಟ್ ಅಂಡ್ ಆರ್ಕಿಟೆಕ್ಟ್ ಬಾಲಿಕೆ ಅಂತ ಕರಿತಾ ಇದೆ. ಪಕ್ಕದಲ್ಲಿ ನೋಡಿ ರಸಿಕ ದಂಪತಿ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಒಬ್ರೇ ಹೋಗಲ್ಲ, ಫ್ಯಾಮಿಲಿ ಜೊತೆಯಾಗಿ ಹೋಗ್ತೀವಿ. ಹೂವಿನ ಬುಟ್ಟಿ ಹಿಡ್ಕೊಂಡು, ಕೈಯಲ್ಲಿ ಹೂವಿನ ಬುಟ್ಟಿ ಹಿಡ್ಕೊಂಡು ಸಮವಸ್ತ್ರ ಧರಿಸ್ಕೊಂಡು ನೋಡಿ ಆಗಿನ ಕಾಲದಲ್ಲಿ ಸಂಸ್ಕೃತಿ ಕೂಡ ಹೇಗಿತ್ತು ಅನ್ನೋದಕ್ಕೆ ನಾವು ಗಮನಿಸ್ಬೋದು. ಅರ್ಧಚಂದ್ರ ಶಿಲಾ, ಇದು ಸಾಷ್ಟಾಂಗ ನಮಸ್ಕಾರ, ದಂಡವತ್ ಅಂತ ಕರೀತಾರೆ. ಸಾಷ್ಟಾಂಗ ಗೌರವದ ಸಂಕೇತ. ಇಲ್ಲಿ ನೋಡಿ ನವಗ್ರಹ ರಾಶಿ ಮತ್ತು ನವಗ್ರಹ ಮಿಕ್ಸ್ ಆಗಿದೆ. ಇದೆಲ್ಲ ನೋಡಿ ಡೆಕೋರೇಷನ್ ಡೋರ್ ಅಂತ ಕರಿತೇವೆ. ಅಲಂಕೃತವಾದಂತ ಬಾಗಿಲು, ಒಳಗಡೆ ಯಾವ್ದು ವಿಗ್ರಹ ಇಲ್ಲ. ವಿಷ್ಣುವಿನ ದ್ವಾರಪಾಲಕರು ಜಯ ವಿಜಯ ಅಂತ ಹೇಳಿ. ಸಭಾಂಗಣ ಸರ್ ನೋಡಿ ಸರ್, ಫೋಟೋ ತಗೊಳ್ಳಿ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್. ಆರ್ಟ್ ಅಂಡ್ ಆರ್ಕಿಟೆಕ್ಚರ್ ಚೆನ್ನಾಗಿ ಮಾಡಿದ್ದಾರೆ ನೋಡಿ sir. First square, second one circle ಮತ್ತೆ ಥರ್ಡ್ ಒನ್ ಸ್ಕ್ವೇರ್ ಇದೆ ಸರ್. ತುಂಬಾ ಬಾವಿಗಳಿದೆ ಸರ್. ಸ್ಟಾರ್ಟ್ ಮಾಡೋಣ ಸರ್. ಸರ್ ಈ ಒಂದು ತಮ್ಮುಂದೆ ಬೆಟ್ಟ ಕಾಣಿಸ್ತಾ ಇದೆ ನೋಡಿ, ಈ ಬೆಟ್ಟದ ಹೆಸರು ಗಿರಿದುರ್ಗ ಅಂತ ಹೇಳಿ. ವನದುರ್ಗ ಅಂದ್ರೆ ಫಾರೆಸ್ಟ್, ಜಲದುರ್ಗ ಅಂದ್ರೆ ನೀರು. ಮೇಲಿನ ಶಿವಾಲಯ, ಕೆಳಗಿನ ಶಿವಾಲಯ, ಮಾಲಗಿತ್ತಿ ಶಿವಾಲಯ, ಫೋರ್ಟ್ ಇದೆ, ಕೋಟೆಗೋಡೆ. ಈ ಬೆಟ್ಟದಲ್ಲಿ ನಮಗೆ ಐದಕ್ಕಿಂತ ಹೆಚ್ಚು ಶಿಲಾಸನ ಕೂಡ ದೊರಕಿದೆ. ಅದು ಅಕ್ಷರ ಮಾತ್ರ ಹಳೆಗನ್ನಡ, ಓದಿದ್ರೆ ಭಾಷೆ ಸಂಸ್ಕೃತ ಭಾಷೆಯಲ್ಲಿ ಒಳಗೊಂಡಿದೆ. ಇದು ಮ್ಯೂಸಿಯಂ ಇದೆ. ದೊಡ್ಡ ಮಳೆ ಆದ್ರೆ ಎರಡು ವಾಟರ್ ಫಾಲ್ಸ್ ಬೀಳ್ತದೆ, ಅಕ್ಕ ತಂಗಿ ದಿಡ್ಗಂತಾರೆ. ಆ ಬೆಟ್ಟದ ಮೇಲೆ ಹರಿತಾ ಇದೆ ನೋಡಿ. ಇವಾಗಿನ ಕಾಲದಲ್ಲಿ, ಅವಾಗಿನ ಕಾಲದಲ್ಲಿ, ಆಗಿನ ಕಾಲದಲ್ಲೆಲ್ಲ ಈ ಬೆಟ್ಟದಲ್ಲಿ ಔಷಧಿಯ ಗಿಡಮೂಲಿಕೆಗಳು ಹೆಚ್ಚಿನ ಪ್ರಮಾಣದಲ್ಲಿ ಬೆಳೀತಾ ಇದ್ವು. ಇವಾಗೆಲ್ಲ ಮಲಿನವಾದಂತ ನೀರಾಗಿದೆ ಸರ್. ಆ ನೀರೆಲ್ಲ ಸಂಗ್ರಹವಾಗಿ ಈ ಒಂದು ನೀರಿಗೆ ಪ್ರ ಪ್ರಾಥಮಿಕವಾಗಿ ಶಿಲ್ಪಕಲೆಗೆ ಶಾಲೆ ಐಹೊಳೆ ಆಗಿತ್ತು. ಹೈಸ್ಕೂಲ್ ಮಟ್ಟದಲ್ಲಿ ಬಾದಾಮಿ ಆಗಿದೆ, ಕಾಲೇಜ್ ಮಟ್ಟದಲ್ಲಿ ಪಟ್ಟದಕಲ್ಲಾಗಿದೆ. ಅಲ್ಲೆಲ್ಲ ground level temples Malaprabha river ಇದೆ. ವರ್ಲ್ಡ್ ಹೆರಿಟೇಜ್ ಸೈಟ್ ಗೆ ದಾಖಲು, ವಿಶ್ವ ಪರಂಪರೆಗೆ ದಾಖಲುಗೊಂಡಿದೆ. ಪಟ್ಟದಕಲ್ಲು ಮತ್ತು ಹಂಪಿ, ಬಾದಾಮಿ ಐಹೊಳೆ ಇನ್ನೂ ದಾಖಲುಗೊಂಡ ಪ್ರೋಸೆಸ್ ನಲ್ಲಿದೆ. ನಮ್ಮ ಬಾದಾಮಿ ಚಾಲುಕ್ಯರಿಗೆ ಶಕ್ತಿಯುತ ಕುಲದೇವತೆ ಬನಶಂಕರಿ ದೇವಿ. ಈ ಊರಿಗೆ ಶಕ್ತಿ ದೇವತೆ. ದೊಡ್ಡ ಪ್ರಮಾಣದಲ್ಲಿ ಜಾತ್ರೆ ಕೂಡ ಆಗುತ್ತೆ. ಬಣದ ಹುಣ್ಣಿಮೆ ದಿವಸ ರಥೋತ್ಸವ ಕೂಡ ಇರುತ್ತೆ, ಜನವರಿ ಫಸ್ಟ್ ವೀಕ್. ಇಲ್ಲಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ ಈ ಊರಿಗೆ ಶಕ್ತಿ ದೇವತೆ. ಇದು ಕೊನೆಯದಾಗಿ ನಾಲ್ಕನೇದು ಜೈನ ಗುಹಾಲಯ ಅಂತ ಹೇಳಿ. ಜೈನರಲ್ಲಿ ನಾವು ಇಪ್ಪತ್ನಾಲ್ಕು ಜನ ತೀರ್ಥ ಅಂತ ಕರ್ತಾ ಇದ್ವಿ ಸರ್. ಅವರಲ್ಲಿ ನಾವು ಎರಡು ಪಂಗಡವನ್ನು ಕಾಣ್ತೇವೆ, ಒಂದು ಶ್ವೇತಾಂಬರ, ಇನ್ನೊಂದು ದಿಗಂಬರ. ದಿಗಂಬರನು ಬಟ್ಟೆಯನ್ನು ಧರಿಸಲ್ಲ, ಶ್ವೇತ ಶ್ವೇತಾಂಬರವನ್ನು ಬಿಳಿ ಬಟ್ಟೆಯನ್ನು ಧರಿಸ್ತಾರೆ. ಅಂತ ಜನರು ಇನ್ನೂ ಕೆಲಸದಲ್ಲಿ ಈಗಲೂ ನಾವು ಕಾಣ್ತಾ ಇದ್ದೇವೆ. ಅವ್ರು ನಮ್ಗೆ ಹೆಸರುಗಳು ಯಾವ ರೀತಿಯಾಗಿ ಕಂಡು ಬಂದ್ರೆ ಪಾರ್ಶ್ವನಾಥ, ಆದಿನಾಥ, ಋಷಭನಾಥ, ಮಹಾವೀರ, ಗೊಮ್ಮಟೇಶ್ವರ ಅಂತ ಹೆಸರು ಕೂಡ ಕಂಡು ಬಂದಿದೆ. ತಮ್ಗೆ ಒಂದು ಪ್ರಶ್ನೆ ಆದ್ರೂ ಉದ್ಭವ ಆಗಿರ್ಬೋದು, ಮೂಲತಃ ಬಾದಾಮಿ ಚಾಲುಕ್ಯರು ವೈಷ್ಣವರಾದ್ರು, ನಂತರ ಶೈವರಾದ್ರು, ನಂತರ ಜೈನರಾದಂತೆ. ಜೈನರಾಗ್ಲಿಲ್ಲ. ಜೈನ ಧರ್ಮ ಮತ್ತು ಬೌದ್ಧ ಧರ್ಮ ಆರನೇ ಶತಮಾನದಲ್ಲಿ ಪ್ರಚಲಿತದಲ್ಲಿತ್ತು. ಆ ಧರ್ಮಕ್ಕೆ ಮುಖ್ಯ ಆದ್ಯತೆಯನ್ನು ಕೊಟ್ಟು ಸರ್ವ ಧರ್ಮ ಸಮನ್ವಯ ಅಂತ ಹೇಳ್ಬೇಕಾಗಿತ್ತು. ಕೊನೆಯದಾಗಿ ಈ ಗುಹೆಯನ್ನು ಕೂಡ ಕೊರೆದು ನಿರ್ಮಾಣ ಮಾಡವ್ರೆ. ನೋಡಿ ಸರ್, ತಮ್ಮ ಮುಂದೆ ಒಂದು ವಿಗ್ರಹ ಕಾಣಿಸ್ ನೋಡಿ, ಪಾರ್ಶ್ವನಾಥ ಇಪ್ಪತ್ತ್ ಮೂರನೇ ತೀರ್ಥಂಕರ ಆದಿಶೇಷ ಆತನಿಗೆ ಆಸನ ಕೊಟ್ಟಿದ್ದಾನೆ. ಧರಣೇಂದ್ರ, ಪದ್ಮಾವತಿ ಅಂತ ರಕ್ಷಕರ ಇರ್ತಾರೆ. ಉದಾಹರಣೆಗೆ ಇಪ್ಪತ್ನಾಲ್ಕು ಜನ ತೀರ್ಥಂಕರು ಇಲ್ಲಿದ್ದಾರೆ ನೋಡಿ. ಹೌದು ಸರ್. ಮಧ್ಯದಲ್ಲಿ ವರ್ಧಮಾನ ಮಹಾವೀರ ನೋಡಿ, ಗೊಮ್ಮಟೇಶ್ವರ ಬಾಹುಬಲಿ ಮೊಟ್ಟ ಮೊದಲು ಇಲ್ಲೇ ನಿರ್ಮಾಣ ಮಾಡಿ ಶ್ರವಣ ಬೆಳಗೊಳದಲ್ಲಿ ದೊಡ್ಡದಾಗಿ ನಿರ್ಮಾಣ ಶ್ರವಣ ಬೆಳಗೊಳ ಸರ್. ಅಲ್ಲಿ ಹನ್ನೆರಡು ವರ್ಷಕ್ಕೊಮ್ಮೆ ಮಹಾಮಸ್ತಕ ಹಬ್ಬವನ್ನು ಕೂಡ ಆಚರಣೆ ಮಾಡ್ತಾರೆ. ಐವತ್ತೇಳು ಅಡಿ ಎತ್ತರವಾಗಿದೆ ಸರ್. ಇಲ್ಲಿ ಮೊಟ್ಟ ಮೊದಲು ಇಲ್ಲಿ ನಿರ್ಮಾಣ ಮಾಡಿದ್ದು. ಇಲ್ಲಿ ನೋಡಿ, ಗರ್ಭದಲ್ಲಿ ವರ್ಧಮಾನ ಮಹಾವೀರ ಇಪ್ಪತ್ನಾಲ್ಕನೇ ತೀರ್ಥಂಕರ ಸಿಂಹ ಪೀಠದ ಮೇಲೆ ಪದ್ಮಹಾಸಲ್ಲಿ ಕುಳಿತುಕೊಂಡು ದೇವರ ಆರಾಧನೆ ಮಾಡ್ತಾರೆ. ಇವರಿಗೆ ಪ್ರದಕ್ಷಿಣಾ ಪಥ ಇರೋದಿಲ್ಲ, ರೂಢಿ ಅಥವಾ ಸಂಪ್ರದಾಯ, ಅಲ್ಲೇ ಕೂತ್ಕೊಂಡು ದೇವರ ಆರಾಧನೆ ಮಾಡ್ತಾ ಇದ್ದಾರೆ. ನೋಡಿ, ಇದೆಲ್ಲ ಮೆಡಿಟೇಷನ್ ಹಾಲ್ ಆಗಿದೆ. ಜ್ಞಾನ ಮುದ್ರದಲ್ಲಿ ನಿಂತ್ಕೊಂಡವ್ರೆ ಕೂತ್ಕೊಂಡವ್ರೆ ಮಹಾವೀರನ ಫಿಗರ್ಸ್ ಇದೆ. ಮೂರು ಅಮರ ಛತ್ರಿ ಇರುತ್ತೆ, ಇವ್ರದೇ ಆದಂತ ಪ್ರತ್ಯೇಕವಾದ ಸಿಂಬಾಲ್ಗಳಿರುತ್ತೆ. ಮಹಾವೀರ ವರ್ಧಮಾನ ಮಹಾವೀರ ಇಪ್ಪತ್ನಾಲ್ಕನೇ ತೀರ್ಥಂಕರ, ಮೂರು ಛತ್ರಿ ಅಂಬ್ರೆಲ ಇರುತ್ತೆ. ಸಮ್ಮಿಕ್ಯ ಜ್ಞಾನ, ಸಮ್ಮಿಕ್ಯ ದರ್ಶನ, ಸಮ್ಮಿಕ್ಯ ಚಾರಿತ್ರ್ಯ ಅಂತ ಕೂಡ ಕರಿತಾ ಇದ್ವಿ ಬಿಟ್ಟು ದಕ್ಷಿಣ ಭಾರತದ ಐತಿಹಾಸಿಕ ತೌರೀರು ತೊಟ್ಟಿಲ್ ಅಂತ ಕೂಡ ಕರಿತಾ ಇದ್ವಿ ಸರ್. ಇಲ್ಲಿ ಎರಡನೇ ಪುಲಕೇಶಿ ಗ್ರೇಟ್ ರೂಲರ್ ಆಗಿರ್ತಾನೆ. ಎರಡನೇ ಪುಲಕೇಶಿ ಸರ್ ಈತ ಇಮ್ಮಡಿ ಪುಲಕೇಶಿ ಹರ್ಷವರ್ಧನ ಜೊತೆ ನರ್ಮದಾ ನದಿಯ ಮೇಲೆ ಯುದ್ಧ ಮಾಡ್ತಾನೆ, ಜಯಶಾಲಿ ಆಗ್ತಾನೆ, ರಾಜ್ಯ ವಿಸ್ತರಣೆ ಮಾಡ್ತಾನೆ, ಬಾದಾಮಿ ಬರ್ತಾನೆ. ಆತನ ಚಿಕ್ಕಪ್ಪ ಮಂಗಳೇಶ್ ಇರ್ತಾನೆ. ಇಲ್ಲೆಲ್ಲ ನೋಡ್ಕೊಂಡ್ಬಿಟ್ಟು ಪಟ್ಟದಕಲ್ಲಿಗೆ ಹೋಗ್ತಾನೆ. ಅಲ್ಲಿ ಆತನ ರಾಣಿಯರು ತ್ರಿಲೋಕ ಮಹಾದೇವಿ, ಲೋಕ ಮಹಾದೇವಿ, ವಿಜಯಾದಿತ್ಯ, ವಿಕ್ರಮಾದಿತ್ಯ, ವಿನಯಾದಿತ್ಯ, ಅಲ್ಲಿ ಅವರ ಪುತ್ರರೆಲ್ಲ ಸೇರ್ಕೊಂಡು ಪಟ್ಟಾಭಿಷೇಕವನ್ನು ಮಾಡ್ತಾ ಇದ್ರು. ರಾಜ್ಯಾಭಿಷೇಕ ಅಂತ ಪಟ್ಟದಕಲ್ಲು ಅಂತ ಹೆಸರು ಕೂಡ ಬರ್ತಾ ಇದೆ ಸರ್. ದಕ್ಷಿಣಾಪಥೇಶ್ವರ ಅಂತ ಬಿರುದು ಕೂಡ ಬರ್ತಾ ಇದೆ ಸರ್, ದಕ್ಷಿಣಾಪಥೇಶ್ವರ. ಈ ಒಂದು ಮೂರನೇ ಗುಹೆ ಮಹಾವಿಷ್ಣು ಗುಹೆಯನ್ನು ನಿರ್ಮಾಣ ಮಾಡ್ಸ ಮಂಗಳೇಶ ಅಂತ ಹೇಳಿ ಸರ್. ಒಂದನೇ ಪುಲಕೇಶಿ ತಮ್ಮ. ಈತ ನಿರ್ಮಾಣ ಮಾಡಿಸಿದ್ರೆ ಇಲ್ಲಿ ಕಂಚಿ ಪಲ್ಲವರು ಮತ್ತು ಕಂಚಿ ಪಲ್ಲವರು ಸಹ ತಮಿಳ್ನಾಡು ಕಂಚಿ ಪಲ್ಲವರು ನಹೆ ಮಹೇಂದ್ರ ವರ್ಮ, ನರಸಿಂಹವರ್ಮ ಅವರಲ್ಲಿ ಮಧ್ಯ ಯುದ್ಧ ಆಗ್ತಿರ್ತಾ ಇದೆ ಸರ್. ಅವ್ರು ಇವ್ರು ಮಾಡಿದ್ದನ್ನು ಅವ್ರು ಆಳ್ಕಿಸ್ತಾ ಇದ್ರು, ಅವ್ರು ಮಾಡಿದ್ದನ್ನು ಇವ್ರು ಆಳ್ಕಿಸ್ತಾ ಇದ್ರು ಸರ್. ಇಲ್ಲಿ ಶ್ರೀ ಗುಣಪಾಲ ಅಂತ ಹೇಳಿ ಶಿಲ್ಪಿ ಹೆಸರು ನಮ್ಗೆ ಕಂಡು ಬಂದಿದ್ದು ಸರ್. ಇಲ್ಲಿ ಏನ್ ವ್ಯಕ್ತಪಡಿಸಿದೆ ಅಂದ್ರೆ ಅಕ್ಷರ ಮಾತ್ರ ಹಳೆಗನ್ನಡ, ಓದಿದ್ರೆ ಭಾಷೆ ಸಂಸ್ಕೃತ ಭಾಷೆಯಲ್ಲಿ ಒಳಗೊಂಡಿದೆ ಸರ್. ಇದ್ರಲ್ಲಿ ಯಾವುದೇ ನಿರ್ಮಾಣ ಮಾಡ್ಬೇಕಾತಂದ್ರು, ಯಾವುದೇ ಒಂದು ನಿರ್ಮಾಣ ಮಾಡ್ಬೇಕಾತಂದ್ರೆ ಅಥವಾ ಅದನ್ನ ಉಳಿಸ್ಬೇಕಾತಂದ್ರೆ, ಉಳಿಸ್ ಎಲ್ಲ ನಿರ್ಮಾಣ ಮಾಡಿದ್ದು ಉಳಿಸ್ಬೇಕಾತಂದ್ರೆ ಇಲ್ಲಿ ಪ್ರಾಮಿಸ್ ಮಾಡ್ತಾ ಇದ್ದಾನೆ, ಯಾವುದೇ ನಾನ್ ಕೆಲಸ ಮಾಡಿದೆಲ್ಲ ಯಾವ್ದು ಅಳ್ಕಸ್ಬಾರ್ದು ಯಾರ್ದು ಅಂತ ಹೇಳಿ ಒಂದು ಪ್ರಾಮಿಸ್ ಮಾಡ್ತಾನೆ ಯಾವುದೇ ನಿರ್ಮಾಣ ಮಾಡೋ ಕೆಲಸ ಸರ್. ಇಲ್ಲಿ ಏಳು ಜನಮದ ಹುಳವಾಗಿ ಹುಟ್ಟುತ್ತೆ ಅಂದ್ರೆ ಇಲ್ಲ ಉಲ್ಲೇಖನ ಇದೆ ಅಂತ ಹೇಳ್ತಾರೆ ಸರ್. ಹಾ ಹಾ ಸರ್, ಇದನ್ನೆಲ್ಲ ಹಾಳು ಮಾಡಿದವ್ರು ಸರ್, ಇದೆಲ್ಲ ಹಾಳು ಮಾಡ್ಬೇಡಿ ಅಂತ ಹೇಳಿ ಅದರಲ್ಲಿ ಪ್ರಾಮಿಸ್ ಮಾಡಿ ಬರ್ಸಲ್ಪಟ್ಟಿದೆ ಸರ್. ಇದು ಮಂಗಳೇಶನ ಸಾ ಇಲ್ಲೆಲ್ಲ ಶಿಲಾಶಾಸನ ಅಂತ ಕೂಡ ಕರಿತಾ ಇದೆ ಸರ್.
ಏ ಶಾಲು.
ತಕೊಂಡೆ ಚಪ್ಪಲ. ಖುಷಿ.